ಸರ್ವೇಂದ್ರಿಯಾನಾಂ ನಯನಂ ಪ್ರಧಾನಂ ಎಂಬ ಮಾತಿನಂತೆ ಕಣ್ಣುಗಳು ಬಹು ಮುಖ್ಯ ಹಾಗೂ ಅಮೂಲ್ಯ ಅಂಗವಾಗಿವೆ. ನೇತ್ರಗಳ ಅಧಿದೇವತೆ ಪ್ರಜ್ವಲಿಸುವ ಸೂರ್ಯನು. ಸೂರ್ಯನೆಂದರೆ ಬೆಳಕು. ಕಣ್ಣುಗಳಿಂದಲೇ ನಾವು ಬೆಳಕನ್ನು ಕಾಣಲು ಸಾಧ್ಯ. ಇಂಥ ಅಮೂಲ್ಯ ಕಣ್ಣುಗಳನ್ನು ಆರೈಕೆ, ಚಿಕಿತ್ಸೆ ನೀಡಿ ಕಾಪಾಡುವ ನೇತ್ರತಜ್ಞರನ್ನು ಖಂಡಿತವಾಗಿಯೂ ವೈದ್ಯೋ ನಾರಾಯಣೋ ಹರಿಹಿ ಎಂದು ಹೇಳಬಹುದು. ಉಡುಪಿ ವಿಶ್ವದ ಹಲವು ಕಡೆಯಿಂದ ಭಕ್ತರನ್ನು ಆಕರ್ಷಿಸುತ್ತದೆ. ಉಡುಪಿಯ ಶ್ರೀಕೃಷ್ಣನ ದರ್ಶನವಾದರೆ ನಮ್ಮ ಜನ್ಮ ಪಾವನ ಎಂದು ಅನೇಕ ಭಕ್ತರು ನಂಬಿದ್ದಾರೆ. ಇಂತಹ ಪವಿತ್ರ ನಾಡಲ್ಲಿ ಜನಿಸಿದವರು ಡಾಕ್ಟರ್ ಕೃಷ್ಣ ಪ್ರಸಾದ್ರವರು. ಡಾಕ್ಟರ್ ಕೃಷ್ಣ ಪ್ರಸಾದ್ರವರು ಹುಟ್ಟಿದ್ದು ಆಗಸ್ಟ್ ಇಪ್ಪತ್ಮೂರರಂದು ಕೃಷ್ಣನ ಊರು ಉಡುಪಿ ಜಿಲ್ಲೆಯ ಕೂಡ್ಲುವಿನಲ್ಲಿ. ತಂದೆ ಶ್ರೀ ರಘುರಾಮ್ ರಾವ್, ತಾಯಿ ವೀಣಾರಾವ್. ಇವರು ಬಾಲ್ಯದಲ್ಲಿ ಓದಿದ್ದು ಸರ್ಕಾರಿ ಶಾಲೆಯಲ್ಲಿ, ಅದರಲ್ಲೂ ಕನ್ನಡ ಮಾಧ್ಯಮದಲ್ಲಿ. ಡಾಕ್ಟರ್ ಕೃಷ್ಣ ಪ್ರಸಾದ್ ಅವರು ತಮ್ಮ ಎಂಬಿಬಿಎಸ್ ಹಾಗೂ ನೇತ್ರಚಿಕಿತ್ಸೆಯ ಎಂಎಸ್ ಅನ್ನು ದಾವಣಗೆರೆಯ ಜೆಜೆಎಂ ಮೆಡಿಕಲ್ ಕಾಲೇಜಿನಲ್ಲಿ ಪೂರೈಸಿದರು. ಮುಂದುವರೆದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹೈದರಾಬಾದಿನ ಎಲ್ ವಿ ಪ್ರಸಾದ್ ಕಣ್ಣಿನ ಇನ್ಸ್ಟಿಟ್ಯೂಷನ್ನಿಂದ Indian contact lens education programme ಪೂರೈಸಿದರು. ಇಸವಿ ಎರಡು ಸಾವಿರದಲ್ಲಿ ಲಯನ್ಸ್ ಕಣ್ಣಿನ ಆಸ್ಪತ್ರೆಯಲ್ಲಿ ಇಂಪ್ಲಾಂಟಬಲ್ ಲೆನ್ಸ್ ಹಾಗೂ ಕಣ್ಣಿನ ಅತಿಸೂಕ್ಷ್ಮ ಶಸ್ತ್ರಚಿಕಿತ್ಸೆಯ ತರಬೇತಿಯನ್ನು ಪಡೆದುಕೊಂಡರು. ಎರಡು ಸಾವಿರದ ಮೂರರಲ್ಲಿ ಅಕಾಡೆಮಿ ಆಫ್ ಜನರಲ್ ಎಜುಕೇಷನ್ನಿಂದ ಫೆಲೋಶಿಪ್ ಪದವಿಯನ್ನು ಪಡೆದುಕೊಂಡರು. ಆರಂಭದಲ್ಲಿ ಡಾಕ್ಟರ್ ಕೃಷ್ಣ ಪ್ರಸಾದ್ ಅವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಿದರು.
ಎರಡು ಸಾವಿರದ ಒಂದರಲ್ಲಿ ನಾನು ಉಡುಪಿಗೆ ಬಂದ ಬಳಿಕ ನನ್ನ ಕಾರ್ಯನಿವೃತ್ತಿಯನ್ನು ನಾನು ಉಡುಪಿ ಜಿಲ್ಲಾಸ್ಪತ್ರೆಯಲ್ಲಿ ಕಣ್ಣಿನ ವೈದ್ಯನಾಗಿ ನಾನು ಪ್ರಾರಂಭಿಸಿದ್ದೆ. ಉಡುಪಿ ಜಿಲ್ಲೆಯಲ್ಲಿ ಅಂದಿನ ತನಕನೂ ಯಾವುದೇ ರೀತಿಯ ನೇತ್ರ ಚಿಕಿತ್ಸಾ ಶಿಬಿರಗಳು ಸರ್ಕಾರಿ ಆಸ್ಪತ್ರೆಯ ಮೂಲಕ ಆಗ್ತಾ ಇರಲಿಲ್ಲ. ಅಂದು ನನ್ನ ಜೊತೆಗೆ ಕೈ ಜೋಡಿಸಿದಂಥ ಒಂದು ಸಂಸ್ಥೆಯನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅದೇ ರೋಟರಿ ಸಂಸ್ಥೆ. ಸೊ ರೋಟರಿ ಸಂಸ್ಥೆ ಜೊತೆಗೆ ನಾನು ಎರಡು ಸಾವಿರದ ಒಂದರಲ್ಲಿ ಸೇರಿಬಿಟ್ಟು ಉಡುಪಿಯ ಜಿಲ್ಲಾದ್ಯಂತ ಒಬ್ಬನೇ ವ್ಯಕ್ತಿಯಾಗಿ ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ಮಾಡಿ, ಮತ್ತು ಅಲ್ಲಿ ಇದ್ದಂಥ ಬಂದಂಥ ಕಣ್ಣಿನ ಕಾಯಿಲೆಗೆ ಸಂಬಂಧಪಟ್ಟಂಥ ರೋಗಿಗಳನ್ನು ನೇತ್ರ ಚಿಕಿತ್ಸಾ ವಿಭಾಗ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾನು ಆಪ್ರೇಷನ್ ಮಾಡ್ತಾಯಿದ್ದೆ. ಅಂದು ನನಗೆ ಕೆಲವೊಂದು ಸಹಾಯ ಮಾಡಿದಂಥ ಕೆಲವೊಂದು ವ್ಯಕ್ತಿಗಳನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ನಮ್ಮ ರಾಜ್ಯಸಭಾ ಸದಸ್ಯರಾದಂಥ ಆಸ್ಕರ್ ಫರ್ನಾಂಡಿಸು, ಅಂದಿನ ಎಮ್ ಎಲ್ ಎ ಅವರಾದಂಥ you are ಸಭಾಪತಿಯವರು ಕೆಲವೊಂದು ಜಿಲ್ಲಾಸ್ಪತ್ರೆಗಳಿಗೆ ಉಪಕರಣಗಳನ್ನು ಒದಗಿಸಲಿಕ್ಕೆ ಸಹಾಯ ಮಾಡಿದರು. ತದನಂತರ ನಾನು ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ಜಿಲ್ಲಾಸ್ಪತ್ರೆ ಮೂಲಕ ಮಾಡುವಾಗ ನಮ್ಮ ಹತ್ರ ಖಂಡಿತವಾಗಿಯೂ ಸಹಾಯ ಹಸ್ತವನ್ನು ನೀಡಿದವರು ಅಂದಿನ ಶಾಸಕರು, ಅವರು ಇಂದಿನ ಶಾಸಕರು ಹೌದು, ಶ್ರೀಯುತ ರಘುಪತಿ ಭಟ್ರು.
ಡಾಕ್ಟರ್ ಕೃಷ್ಣ ಪ್ರಸಾದ್ರವರು ನಾವು ಭಾಳ ಹಿಂದಿನಿಂದ ಅವರನ್ನು ನಾನು ನೋಡಿದ್ದೇನೆ. ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಣ್ಣಿನ ವೈದ್ಯರಾಗಿ ಕೆಲಸ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಪ್ರಥಮದಲ್ಲಿ ಸರ್ಕಾರಿ ವೈದ್ಯರಾಗಿದ್ದಂಥ ಸಂದರ್ಭದಲ್ಲಿಯೂ ನಾವಾಗ ಯುವ ಮೋರ್ಚಾದ ಬಿ ಜೆ ಪಿ ಯುವ ಮೋರ್ಚಾದ ಅಧ್ಯಕ್ಷನಾಗಿದ್ದೆ. ಅವ್ರ ಜೊತೆಯಲ್ಲಿ ಹಲವಾರು ಕ್ಯಾಂಪ್ಗಳನ್ನು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ಮಾಡಿ ಕನ್ನಡಕ ವಿತರಣೆ, ಉಚಿತವಾದಂಥ ಒಂದು ಕಣ್ಣಿನ ಆಪ್ರೇಷನ್ಸ್ಗಳನ್ನು ಆ ಕಾಲದಿಂದಲೇ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಅದನ್ನು ಮಾಡಿದ್ದು ನಮ್ಗೆ ನೆನಪಿದೆ. ಆಗಲೂ ಅವರು ಗೌರ್ಮೆಂಟ್ ಡಾಕ್ಟ್ರಾಗಿದ್ದಾಗಲೂ ಅದೇ ರೀತಿ ಜನರಿಗೆ ಸೇವೆ ಮಾಡೋಂಥ ಮನೋಭಾವದ ಒಂದು ಡಾಕ್ಟ್ರಾಗಿದ್ದರು.
ತದನಂತರ ನಾನು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ನಾನು ಉಡುಪಿ ಜಿಲ್ಲಾ ಆಸ್ಪತ್ರೆಯಿಂದ ಸ್ವಯಂ ನಿವೃತ್ತಿಯನ್ನು ಹೊಂದಿ ನಾನು ಹೊರಗಡೆ ಬಂದೆ.
ಪ್ರಸಾದ್ ನೇತ್ರಾಲಯವೆಂಬ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಯನ್ನು ಉಡುಪಿಯಲ್ಲಿ ಸ್ಥಾಪಿಸಿದ್ದು, ಯಾವುದೇ ನೇತ್ರ ಸಂಬಂಧಿ ತೊಂದರೆಗೆ ಒಂದೇ ಸೂರಿನಡಿಯಲ್ಲಿ ಚಿಕಿತ್ಸೆ ನೀಡುವ ಕ್ಷಮತೆ ಹೊಂದಿದೆ. ಈವರೆಗೆ ಅರವತ್ತು ಸಾವಿರಕ್ಕೂ ಹೆಚ್ಚು ಕಣ್ಣಿನ ಸರ್ಜರಿಯನ್ನು ಯಶಸ್ವಿಯಾಗಿ ನಡೆಸಿದ್ದು, ಇದರಲ್ಲಿ ಇಪ್ಪತ್ನಾಲ್ಕು ಸಾವಿರದಷ್ಟು ಸರ್ಜರಿ ಉಚಿತವಾಗಿವೆ. ಇವರಿಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಅರಸಿ ಬಂದಿವೆ. ಕರ್ನಾಟಕ ಸರ್ಕಾರವು ಸಹ ಇವರ ಸಾಧನೆಯನ್ನು ಗುರುತಿಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ನನ್ನ ಧರ್ಮಪತ್ನಿ ರಶ್ಮಿ, ನನ್ನ ಹಿರಿಯ ಪುತ್ರ ಆಕಾಶ್ ಪ್ರಸಾದ್ ಕೂಡ್ಲು, ನನ್ನ ಕಿರಿಯ ಪುತ್ರ ಅರ್ಜುನ್ ಪ್ರಸಾದ್ ಕೂಡ್ಲು.
ಕರುನಾಡಿನ ಹೆಮ್ಮೆಯ ನೇತ್ರತಜ್ಞ ಡಾಕ್ಟರ್ ಕೃಷ್ಣ ಪ್ರಸಾದರ ಸಾಧನೆ, ಸೇವೆ ನಾಡಿಗೆ ಸದಾ ಸಲ್ಲಲಿ ಎಂದು ನಮ್ಮ ನಿಮ್ಮೆಲ್ಲರ ಹಾರೈಕೆ.